ಇವತ್ತು ನಿನ್ನ ಸುಮ್ಮನೆ ಬಿಡು ಮಾತೇ ಇಲ್ಲ ಮಗನ, ನಿನ್ನ ಮಾತ್ರ ಸುಮ್ಮನೆ ಬಿಡಂಗೇ ಇಲ್ಲ. ನಾನು ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನಿನ್ನ? ಹಾಂ, ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಹಾಂ, ನಾಟಕ ಮಾಡ್ತಿದ್ದಿ, ನಾಟಕ ನಮಗ ವಾಪಸ್ ಮಾತಾಡ್ತಿದ್ದಿ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಅಂಜಿಕೆ ತೋರಿಸಿದಿ. ಹಾಂ, ಹಲ್ ಕಟ್ ಬಾಡೆ ತಂದ ನೋಡಿ ಏನು ಮಾಡ್ತಾನೆ ಅಂತೇಳಿ ನಿನ್ನ ಕೂದ್ಲ ನಿನ್ನ ಮೀಸಿ ಬೋಳ್ಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಬೀರವನ ಅಲ್ಲಲ್ಲ ಮಗನ. ಹಾಂ.
ನೋಡ್ರಿ ಚಿಗವ್ವ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇದು ಬಿಡ್ರಿ. ನನ್ನ ತಲೆ ಕೂದ್ಲ ಬೋಳ್ಸ್ತಾನ ಅನ್ನೋದು, ಇದನ್ನ ಮಾಡ್ತಾನ ಅನ್ನೋದು ಮಾಡಕ್ ಹೋಗ್ಬೇಡ್ರಿ. ನನ್ನ ಮೀಸಿ ನನ್ನ ತಲೆ ಕೂದ್ಲ ಬೋಳ್ಸಿದ್ರ ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ನೋಡ್ರಿ. ನೀವು ಈ ವಯಸ್ಸಿನ್ಯಾಗ ನಿಮ್ಮ ಕೂದ್ಲ ಎಲ್ಲ ಕಳ್ಕೊಬೇಕಾಕತಿ, ನೆನಪಿಟ್ಕೋರಿ. ನೀವು ಮಾಡಿದ್ದನ್ನ ಮಾರಾಯ ಅನ್ನೋ ಹಂಗ ಮಾಡಿ ತೋರಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶ್ ಅನ್ನಲ್ಲ, ನೆನಪಿಟ್ಕೋರಿ.
ತಗೋರಿ ಅತ್ತಿ, ಕತ್ರಿ ತೊಗೊಂಬಂದನು ಕೂದ್ಲ ಮೀಸಿ ಎಲ್ಲ ಕಟ್ ಮಾಡಿಬಿಡ್ರಿ. ಹಾಂ, ಅವ್ನು ನೋಡಿರ ಎಲ್ಲರೂ ಓಡಿಗಿರ್ಬೇಕು, ಹಂಗೆ ಮಾಡ್ರಿ ಅವನ್ನ, ಬಿಡಬೇಡ್ರಿ ಅವನ್ನ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಆ, ಎಲ್ಲರಿಗೂ ಒಂದು ಏನು ಹೇಳಬೇಕು ಅಂತಂದರೆ, ಕನ್ನಡ ಕಾರ್ಟೂನ್ ಚಾನಲ್ ಅವ್ರಿಗೆ ಹಾಗೆ ಎಲ್ಲರಿಗೂ ಆ, ನಾನು ಸ್ವಾಗತ ಕೊಡ್ತೀನಿ. <laughs> ಯಾಕಂತಂದರೆ ನಮ್ಮ ಸಿಸ್ಟರ್ ಮನೆ ಓಪನಿಂಗ್ ಇದೆ. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ, ನೀವು ಕೂಡ ಬನ್ನಿ. ಮೂವತ್ತೊಂದನೇ ತಾರೀಕು ನೀವು ಕೂಡ ಎಲ್ಲರೂ ಬನ್ನಿ. ಯಾರಿಗೆಲ್ಲ ಬರಬೇಕು ಅಂತ ಅನ್ಸುತ್ತೋ ಕಮೆಂಟ್ ಮಾಡಿ. ಸೊ ಅಡ್ರೆಸ್ ಹೇಳ್ತೀನಿ, ನೀವು ಕೂಡ ಬರ್ಬೋದು, ನೀವು ಕೂಡ ನಮ್ಮನ್ನು ನೋಡ್ಬೋದು, ನಮ್ಮ ಜೊತೆ ಮಾತಾಡ್ಬೋದು. ಹಾಗೆ ಯೂಟ್ಯೂಬರ್ಸ್ ಕೂಡ ಆ, ಯಾರೆಲ್ಲ ಇದ್ದೀರೋ ಸೊ ಪ್ಲೀಸ್ ಎಲ್ಲರೂ ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಆಮ್, ಯಾರ್ಯಾರು ಯೂಟ್ಯೂಬ್ ಚಾನಲ್ದವರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಲ್ಲ, ನಿಮಗೂ ಕೂಡ ನಾನು ಆ, ಕರಿತಾ ಇದ್ದೀನಿ. ಸೊ ನಮ್ಮ ಅಕ್ಕ ಕರೆದಿಲ್ಲ ಅಂತ ಏನು ಅನ್ಕೋಬೇಡಿ, ಅವ್ರು ಕರೆದ್ರೇನು ನಾನು ಕರೆದ್ರೇನು ಎಲ್ಲ ಒಂದೇ. ಸೊ ಹಾಗಾಗಿ ಎಲ್ಲರನ್ನೂ ಕರಿತಾ ಇದ್ದೀನಿ. ಸೊ ಯಾರೆಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ರು ಎಲ್ಲರೂ ಕೂಡ ಬರ್ಬೋದು, ಬಂದು ಜಾಯ್ನ್ ಆಗ್ಬೋದು ಅಂತ ಕೇಳ್ತಾ ಇದ್ದೀನಿ. ಸೊ ನೀವೆಲ್ಲ ಬಂದರೆ ನಮಗೂ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ, ಆ, ಮೂವತ್ತೊಂದನೇ ತಾರೀಕು ಶುಕ್ರವಾರ ದಿನ ಆ, ಗೃಹ ಪ್ರವೇಶ ಇದೆ. ಸೊ ಎಲ್ಲರೂ ಬರಬೇಕು ಅಂತ ಕೇಳ್ಕೊತೀನಿ. ಹಾಗೆ ಆ, ಎಲ್ಲರಿಗೂ ಸೀರಿಯಲ್ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊಂಡಿನಿ. ಹಂಗೆ ತಾಯಿಲ್ಲದ ತವರೂರು ಕೂಡ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿನಿ. ಎರಡನ್ನೂ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ತಾ, ಇನ್ನೊಂದು ಏನಂತಂತಂದ್ರೆ, ವಿಡಿಯೋ ಮಾಡೋಕ್ಕಾದ್ರೆ ಒಂದು ಲೈವ್ ನಾನು ಅಲ್ಲಿ ಹೋದ್ಮೇಲೆ ವಿಡಿಯೋನ ಮಾಡ್ತೀನಿ, ಮನೆ ಹೇಗಿದೆ ಆ, ಅಂತ ಹೇಳಿ ಆ, ಸ್ವಲ್ಪ ಆ, ಮಾಡ್ತೀನಿ. ಸೊ ನೋಡು ಅಂದರೆ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇ ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಏನಂತಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು, thank you so much ಅಂತ ಹೇಳ್ತಾ, ಇದೇ ರೀತಿ ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ, ವ್ಯೂಸ್ ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅಂತ ಕೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ.
ನೋಡ್ರಿ, ಬ್ಯಾಡ ಅಂತ ಹೇಳತ್ತ ನಾ ಸುಮ್ಮನೆ ಹಂಗ ತಲೆ ಕೆಡಿಸ್ಬ್ಯಾಡ್ರಿ ನೀವು. ನನ್ನ ಕೂದ್ಲ ಏನಾರ ನೀವು ಬ್ಯಾಡ ಅಂದ್ರು ಕಟ್ ಮಾಡ್ರಿ, ನಾನು ಮಾತ್ರ ಸುಮ್ಮನೆ ಬಿಡುದಿಲ್ಲ ನಿಮ್ಮನ್ನ. ಇವಾಗ ಹೇಳಾಕತ್ತ ನೋಡ. ಏ ರಾಜಿ, ನಿಮ್ಮ ಅಂತ ಹೇಳ್ಕೊಡ್ದು ಹೋಗಿ ಕತ್ರಿ ತೊಗೊಂಬಂದಿದಿ? ಹಾ, ಕತ್ರಿ ತೊಗೊಂಬಂದಿನ ನಿನ್ನ ನೋಡ್ ಮತ್ತೆ ನಿನ್ನ ನಿನ್ನೂ ನಿಮ್ಮ ಇವ ಕೂದ್ಲನ ಬೋಳಿಸಿ ನಿಮ್ಮನ್ನ ಹೆಂಗ ಮಾಡ್ತಾನ ಅಂತೇಳಿ ಮಂದೆಲ್ಲ ನೋಡ್ರ ನಿಮ್ಗೆ ಚೀತು ಹಾಕಿರ್ಬೇಕು, ಹಂಗ ಮಾಡ್ತಾನ. ಮತ್ತೆ ನಾನು ತಲೆ ಕೆಡಿಸ್ಬ್ಯಾಡ್ರಿ ನನಗ, ಸುಮ್ಮನೆ ಇದ್ದು ಬಿಡ್ರಿ ನಿಮ್ಮ ಪಾಡಿಗೆ ನೀವು. ಯಾಕೆ ನನ್ನ ನನ್ನ ಯಾಕೆ ಕೆದಿಕಿ ಕೆದಿಕಿ ಇದನ್ನ ಮಾಡಾಕತ್ತೀರಿ? ಹಾ, ಏನ್ ಮ್ಯಾಗ ಬಿದ್ದು ಏನ ಜಗಳ ಮಾಡ್ಕೊಳಕ ಬೇಕಂತ ಬರಾಕತ್ತಾರ ನಾನು ಅಂತಕ? ನೋಡ್ರಿ, ಸುಮ್ಮನೆ ಇದ್ದು ಬಿಡ್ರಿ. ಹಾ, ಏ ಬಿರೋಜಿಗೋ, ನಿನ್ಗೆ ಎಷ್ಟೈತಿ ಅಷ್ಟ ನೋಡ್ಕೊ, ನನ್ನ ಕೂದಲು ವಿಚಾರಕ್ಕೆ ನೀನು ಬರಕ್ ಹೋಗ್ಬೇಡ. ಹಾ, ನಾನು ನನ್ನ ಇಷ್ಟ, ನನ್ನ ಕೂದ್ಲ ನನ್ನ ಇಷ್ಟ, ಅದನ್ನ ಕಟ್ ಮಾಡಕ ನೀನ್ ಯಾರು? ಹಾ, ನೀನ್ ಯಾರು ಅಂತ ಕೇಳ್ತಾನ ನಾನು. ನನ್ನ ಕೂದ್ಲ ನೀನ್ ಯಾಕೆ ಕಟ್ ಮಾಡಾಕಿ? ಹಾ.
ಏ ರಾಜಿ, ಏನು ನೋಡ್ಕೊಂತ ನಿಂತಿದ್ದಿ? ಅವ್ನ ಮಾತೇನು ಕೇಳತ್ತಿದ್ದಿ? ತಗೊಂಬ ಇಲ್ಲಿ, ಕಟ್ ಮಾಡು. ನಾನು ಕಟ್ ಮಾಡಿ ಹೋಗಿನು, ಹಳ ಹೋಗಲ್ಲ ಕಡೆ. ತಗೋರಿ ಐತಿ, ಕಟ್ ಮಾಡ್ರಿ. ಹಾಂ, ಏನು ಮಾಡ್ತಾನೆ ನಾನು ನೋಡ್ತಾನೆ ರೀ. <laughs> ಬಂದ ಬಿಟ್ನಿ ನೋಡೀಗ. ಫಸ್ಟ್ ಮೀಸಿ ಕಟ್ ಮಾಡ್ತಾನೆ. ರಾಜಿ, ಅವ್ನ ತಲೆ ಗಟ್ಟಿಗೆ ಹಿಡ್ಕೊ. ಅವ್ನ ತಲೆ ಬಿಡಾಕ ಹೋಗ್ಬೇಡ, ಗಟ್ಟಿಗೆ ಹಿಡ್ಕೊ ನೋಡ. ಅವ ಅಲ್ಲಾಡಿ ಗಿಲ್ಲಾಡಿದಂದ್ರೆ ಮತ್ತೆ ಚುಚ್ಚಿ ಕೊಂದ್ಗಿಂದ ಮತ್ತೆ ಅವನು ಎಲ್ಲಿ ಸಾಬರಿ. ಆತ್ರೈತಿ, ಹಂಗ ಮಾಡ್ತೇನ್ರಿ.
ಬ್ಯಾಡ, ನನ್ನ ಕೂದ್ಲ ತೆಗಿಬ್ಯಾಡ್ರಿ, ಸುಮ್ಮನೆ ಬಿಡ್ರಿ. ನನ್ನ ಕೂದ್ಲ ನನ್ನ ಮೀಸಿ ತೆಗೆದು ನಿಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ ನಾ. ಏ ರಾಜಿ, ಬಿಡ್ಲಿ ನನ್ನ. ರಾಜಿ ನೋಡ್, ಮತ್ ನಾನು ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ. ಏ ಬೀರೋ ಚಿಗವ್ವ ಬಿಡು, ಏ ಬೀರವ್ವ, ನೀನ್ ಏನ್ರ ಬಿಡ್ದಿದ್ರು ನೋಡ, ಮತ್ ನೀನು ಮುದಿಕಂತ ನೋಡ್ದ ಮತ್ತ ನಾನು ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ. ಹಾ ಬಿಡು, ಇಲ್ಲ ಅಂದ್ರ ನೋಡ್ ಮತ್ ನಿನ್ನ.
ಏನು ಮಾಡ್ತೀವಿ ಮಾಡ್ಕೊಲ್ಲ, ನಾನು ನೋಡೇ ಬಿಡ್ತಾನು. ಗಣ ನನ್ನ ಹೆಸರು ಹಿಡ್ದ ಕರಿತಿದ್ದಿ ನೀನು. ಏನು ಮಾಡ್ತಿದ್ದಿ ಮಾಡು, ನಾನು ನೋಡೇ ಬಿಡ್ತಾನೆ. ಹಾಂ, ಏನಾಕತ್ತಿನ ಕೈಯಾಗ ಮಾಡೇ ಬಿಡು.
ನೋಡಲೇ ಬೀರವ್ವ, ನಿನ್ನ ತಲೆಯಾಗಿನ ಕೂದ್ಲ ನಾನು ಬೋಳ್ಸಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನೆಲ್ಲ ಬರ್ದಿಟ್ಕೋ. ಏ ರಾಜಿ, ನಿನಗೂ ಕೂಡ ಅಷ್ಟೇ ಹೇಳಕತ್ತಾನ ನಾನು. ಬಿಟ್ರ ಸರಿ, ಇಲ್ಲ ಅಂದ್ರೆ ನೋಡ್ರ ಮತ್ ಏನ್ ಮಾಡ್ತಾನ ಅಂತ ಹೇಳಿ.
ಬಿಡು ಮಾತಾ ಇಲ್ಲ ಮಗನ, ಒಂದ್ಸರಿ ಕೈ ಇಟ್ಟ ಮೇಲೆ ಮುಗ್ದ ಹೊತ್ತ. ಆ ಮಾಡು ಕೆಲಸನ ಯಾವತ್ತು ಅರ್ಧಕ್ಕ ನಿಲ್ಸಿದ ಜಯಮಂದಾಗ ಇಲ್ಲ ಅಂದ. ಅಯ್ಯೋ ಅತ್ತಿ, ರಾಜಿ, ಏನು ಮಾಡತ್ತಾರ ನೀವು? ಅವ್ನ ಕೂದಲ ಯಾಕೆ ಕಟ್ ಮಾಡಕತ್ತಾರೆ? ಇಲ್ಲಿ ಅವನ ಕಟ್ಟಿ ಹಾಕಿರೋದು ಅವನು ತಪ್ಪಿಗೆ ಶಿಕ್ಷೆ ಅನುಭವಿಸ್ಲಿ ಅಂತೇಳಿ. ನೀವು ನೋಡಿದ್ರೆ ಅವ್ನ ಕೂದಲ ಯಾಕೆ ಕಟ್ ಮಾಡಕತ್ತೀರಿ? ಸುಮ್ ಸುಮ್ಮನೆ ಇದೆಲ್ಲ ಯಾಕೆ ಮಾಡಕತ್ತೀರಿ? ನನಗಂತೂ ಒಂದು ತಿಳಿದಂಗಾಗೈತಿ. ಚೇರ್ಮನ್ರಿಗೆ ಅದು ಗೊತ್ತಾದ್ರ ಏನು ಮಾಡ್ತಾರಂತ ನಿಮ್ಗೆ ಗೊತ್ತಾನ? ಹಾಂ, ಈ ರೀತಿ ಯಾಕೆ ಮಾಡಕತ್ತಾರ ನೀವು? ಈ ರೀತಿ ಮಾಡೋದು ತಪ್ಪಲ್ಲನ? ಬಿಡ್ರಿ ಅತ್ತಿ. ಹೇ, ಬಾಯ್ ಮುತ್ಕೊಂಡ್ ನಿಂದ್ರ ನೀನ ಬಂದು ಬಿಟ್ಲಿ. ಬಿಡ್ರಿ ಅತ್ತಿ, ಬಿಡ್ರಿ ಅತ್ತಿ ಅಂತೇಳಿ. ನಿಂದೆಷ್ಟೈತೆ ನೋಡ್ ನೋಡ್ಕೋ ಹೋಗೋಗ. ಮನ್ಯಾಗ ಕೆಲಸ ಐತಿ, ಹೋಗೋದ್ರ ಮಾಡ ಹೋಗ್. ಮೊದಲು ಬಾಂಡೆ ತಿಕ್ಕೋಗೋಣ ಹೋಗ್. ಅಯ್ಯೋ ಅತ್ತಿ, ಯಾಕೆ ರೀತಿ ಈ ರೀತಿ ಎಲ್ಲ ಮಾಡಾಕತ್ತೀರಿ? ಅವ್ನು ಏನು ಮಾಡಿದಂತ ಅವ್ನ ಕೂದಲ ಕಟ್ ಮಾಡತ್ತೀರಿ? ಅದ್ರಾಗೂ ಪಾಪ ಅವ್ನ ಕೈ ಕಟ್ಟಿ ಹಾಕ್ಯಾರ ಅಂತ ಹೇಳಿ ಅವ್ನ ಕೂದಲ ಎಲ್ಲ ಕಟ್ ಮಾಡೋದು ತಪ್ಪಾಗ್ತೈತ್ರಿ. ಹಾಂ, ಅವ್ರು ಅವರು ಹ್ಞೂ ಅಂತ ಅನ್ಬೇಕು ಅದಕ್ಕೆ. ಅವಾಗ ನೀವು ಕಟ್ ಮಾಡಿದ್ರೆ ಏನು ಅನ್ಸಂಗಿಲ್ಲ ಅದು. ಈಗ ಅವ್ರ ತಲೆ ಹಿಡ್ಕೊಂಡು ಅವ್ರ ಕೈ ಕೂದಲ ಅವ್ರ ಮೀಸಿ ಕಟ್ ಮಾಡೋದು ಯಾವ ನ್ಯಾಯ ರೀ ಅತ್ತಿ? ನೀ ನಂಗೆ ನ್ಯಾಯ ಅನ್ಯಾಯದ ಬಗ್ಗೆ ನನಗೇನು ವಾದ ಮಾಡಕ್ ಬರತ್ತಿಲ್ಲ? ಹಾಂ, ನಡೆದು ಬಿಡು ಸುಮ್ಮನೆ ಒಳಗೆ. ಏ ರಾಜಿ, ಗಟ್ಟಿ ಹಿಡ್ಕೊ ನೀನು, ಅವ ಅಲ್ಲಾಡ್ಸದ ನೋಡಿ ತಲಿ. ಹ್ಞೂ ಆಯ್ತು ರತಿ. ಅಲ್ಲಕ್ಕ ಕಮಲಕ್ಕ, ನೀನು ಒಳಗೆ ಹೋಗು, ನಿನಗೆ ಎದಕ್ ಬೇಕಾಗೈತಿ? ಊರು ಮಂದಿ ದಿವಸ ಬರೀ ಬರೀ ಅಂತದ ಮಾಡ್ತೀಯ ನೀನು. ನಡಿ ಒಳಗೆ. ಏನಾದರೂ ಮಾಡ್ಕೊಂಡು ಹಳ ಹೋಗ್ರಿ, ಎಷ್ಟು ಹೇಳಿರು ಅಷ್ಟೇ ನಿಮ್ಮಂತವ್ರಿಗೆ.
ಏ ಬಿಡ್ರಿ ಬಿಡ್ರಿ ನನ್ನ, ಅಯ್ಯೋ ಬಿಡ್ರಿ ನನ್ನ. ಕಟ್ಟಿ ಹಾಕಿ ನನ್ನ ಈ ಕೂದ್ಲ ಕಟ್ ಮಾಡಕತ್ರಿ. ನಿಮ್ಮನ್ನ ನಾನು ಸುಮ್ಮನೆ ಬಿಡುದಿಲ್ಲ, ನಿಮ್ಮನ್ನ ನಾನು ಸುಮ್ಮನೆ ಬಿಡುದಿಲ್ಲ. ಅವೇ ನಾ ಮತ್ತೆ ಬರ್ತಾವ. ಆದ್ರ ನಿಮ್ಗ ಈ ರೀತಿ ಕೂದ್ಲ ಬರ್ಬೇಕಾರ ಒಂದ್ ಎರಡ್ ಮೂರು ವರ್ಷ ಕಾಯ್ಬೇಕು ನೀವು. ಹಾ ಮಾಡ್ತಾನ ನಿಮಗ, ಮಾಡ್ತಾನ, ಚಂದಾಗ ಮಾಡ್ತಾನ ನಿಮಗ. ಹಾ ಮಾಡ್ರಿ ಮಾಡ್ರಿ, ಕಟಿಂಗ್ ಮಾಡ್ರಿ.
ಅಯ್ಯೋ ಅತ್ತೆ, ಹೆಂಗ್ ಕಾಣಕತ್ತನ್ರಿ ನೀವು? ಕೂದ್ಲ ಅಷ್ಟೇ ಅಲ್ಲ, ಮೀಸಿ ಸದಿಗೆ ಬೋಳ್ಸಾನ ಅಂದ್ರೆ ಹೆಂಗ್ಸೆ ಹೆಂಗ್ಸೆ ಕಣ್ಣಂಗೆ ಕಾಣಕತ್ತನ್ರಿ. ಅಯ್ಯೋ ದೇವ್ರಿ, ಹೆಂಗ್ ಕಾಣಕತ್ತನ್ರಿ ಅತ್ತೆ, ನೋಡಕ್ಕಾಗಲ್ತವ್ನ. ನೋಡ್ಲಿ ನಿಮ್ಮನ್ನ ಸುಮ್ಮನೆ ಬಿಡು ಮಗನ ಅಲ್ಲ ನಾನು. ನನ್ನ ತಲೆಗಿನ ಕೂದಲು ಅಷ್ಟೇ ಅಲ್ಲ, ಮೀಸಿ ಸದಿಗೆ ಬಳಸಿರಲ್ಲ. ಹಾ, ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಮತ್ತೆ ನಿಂತ ಇಬ್ರು ಅತ್ತಿ ಸತಿ ಹಲ್ಕಿಸಿದ್ರಿ. ಕಲ್ಲೋಗದ ಮಂಗ್ಯಾನಂಗ ಹಲ್ಕಿಸ್ಯಾಕ ನಾಚಿಕೆ ಆಗಂಗಿಲ್ಲ ನಿಮಗ? ಹಾ, ನನ್ನ ಪರ್ಮಿಷನ್ ಇಲ್ಲ ನೀವು ನನ್ನ ಕೂದಲ ಕಟ್ ಮಾಡಿರಿ. ನಿಮಗೆ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ನೀವು ಮಲ್ಕೊಂಡಾಗ ನೀವು ಕೂದಲ ನಾನು ಕಟ್ ಮಾಡಲಿಲ್ಲ, ನನ್ನ ಹೆಸರು ರಮೇಶನಲ್ಲ. ನೆನಪಿಟ್ಕೋರಿ ನೀವು, ನೆನಪಿಟ್ಕೋರಿ ನೀವು. ಹಾಂ.
ಏನ್ ಮಾಡ್ತಿ ಮಾಡ್ಕೊ ಹೋಗೋ ರಮೇಶ, ನಿನ್ನ ನೋಡಕ್ಕಾಗವಲ್ತ. ಹೆಂಗ್ ಕಾಣಕತ್ತಿ ನಿನ್ ಮುಖ ಒಂದಿಟ ಕನ್ನಡಾಗ ನೋಡ್ಕೊ. ತಡಿ ತಗೊಂಬಂದು ತೋರಿಸ್ಲೇನ? ಏ ಅವನಿಗೇನು ತೋರಿಸಿ ಬಿಡು, ಹಾಳಾಗಿ ಹೋಗಲ್ಲ. ತಾನ ಇಲ್ಲಿಂದ ಹೊಕ್ಕನಲ್ಲ ನಾಳೆ, ಅವ ನೋಡ್ಕೋತಾನ ತನ್ನ ಮಕ ತಾನ ಹೆಂಗ್ ಕಾಣಕತ್ತಾನ ಅಂತೇಳಿ. ಅಯ್ಯೋ ಶಿವನ, ಹೆಂಗಸೆ ಇವ್ರು ಹೆಂಗಸೆ. ಎಷ್ಟು ನಾಟಕ ಮಾಡ್ತಿದ್ದಿ ಮಗನ, ಎಷ್ಟೆಲ್ಲ ಅನ್ನಕತ್ತಿದಿ. ಈಗ ಅನ್ನು ಅನ್ನು ಏನಂತಿದಿ ಅನ್ನ, ಸರಿಯಾಗಿ ಮಾಡ್ಯವ್ ನಿನಗ. ಹಾ, ಇಲ್ಲಿಂದ ನಾಳೆ ಹೋದ ಮ್ಯಾಲ ನಿಂದ ಮಾನ ಮರ್ಯಾದೆ ಹೆಂಗ್ ಹೋಗ್ತತಿ ನೋಡ್ಕೊಂತ ಇರ. ಹಾ, ಚಂದಗ ಎಲ್ಲರೂ ನಿನಗ ಕಲ್ಲು ತಗೊಂಡ್ ಹೆಟ್ತಾರ, ಟೊಮೊಟೊ ತಗೊಂಡು ಒಗಿಬೇಕು ನೀನು ತೆಲಿಗೆ. ಹಾ, ಟಕ್ಳು ತೆಲಿಗೆ. ಏನು ಮಾಡ್ತೀರಿ ಮಾಡ್ರಿ, ನಾಳೆ ನಿಮಗೊಂದು ಗತಿ ಕಾಣಿಸ್ತಾ. ನಾನು ಇಲ್ಲಿಂದ ಹೋಗೋ ಮಗನಲ್ಲ, ನಿಮ್ಮಿಬ್ಬರು ತಲೆಯಾಗ ಕೂದ್ಲಿಲ್ದಂಗೆ ಮಾಡಲಿಲ್ಲ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಹಾ, ನಾನು ಹೆಂಗೆ ಬಾಂಡ್ಲಿ ಆಗಿದನೋ ನೀವು ಇಬ್ರು ಹಂಗ ಆಗ್ಬೇಕ. ಕಮಲವಕ್ಕ, ಇದಕ್ಕೆ ನೀನ ಸಾಕ್ಷಿ, ನೀನ ನೋಡ್ಕೊಂತ ಇರ್ಬೇಕಿದ್ರ. ಇವ್ರಿಬ್ರು ಏನಾರ ಬಾಂಡ್ಲಿ ಆಗ್ಲಿಲ್ಲ ಅಂದ್ರ ನಾನು ಇಲ್ಲಿಂದ ಇಲ್ಲೇ ಇಲ್ಲೇ ಇರ್ತಾನೆ ನಾನು. ನಿಮ್ಮ ಮನಿ ನಾಯಿಗತೆ ಇಲ್ಲೇ ಬಿದ್ದಿರ್ತಾನ. ನೀವು ಊಟ ಹಾಕ್ಲಿ ಬೀಡ್ಲಿ ಇಲ್ಲೇ ಬಂದ ನಿಮ್ಮ ಬಾಗಲಾಗ ನಿಮ್ಮ ಚಪ್ಪಲ್ ಹಾಕೊಂತ ಕುಂದಿರ್ತಾನ ನಾನು. ನಿಮ್ಮ ಕೂದ್ಲ ಬೋಳ್ಸ್ಲಿಲ್ಲ ಅಂದ್ರೆ, ಅತ ನಿಮ್ಮ ಕೂದ್ಲ ಬೋಳ್ಸಿನಿ ಅಂದ್ರೆ ರಾಜ ರೋಷವಾಗಿ ಇಲ್ಲಿಂದ ತಲೆ ಎತ್ಕೊಂಡು ಹೊಕ್ಕನ್ ನಾನು. ನೋಡ್ಕೊಂತ ಇರ, ನಿಮಗ್ ಗತಿ ಕಾಣಿಸ್ತೇ ಕಾಣಿಸ್ತಾನ. ನನ್ನ ಏನೋ ಅನ್ಕೊಂಡ್ಬಿಟ್ಟಾರ ನೀವು. <laughs> ನೀವು ಅನ್ಕೊಂಡಿರೋಂಥ ರಮೇಶ್ ಅಲ್ಲ ನಾನು, ನಾನ ಬೇರೆ, ನನ್ನ ಸ್ಟೈಲ ಬೇರೆ. ನೆನಪಿಟ್ಕೋರಿ ಇಬ್ರು ಅತ್ತಿ ಸೊಸಿ. ಏನು ಮಾಡ್ತಿದ್ದಿ ನಾನು ನೋಡ್ತೇನೆ. ನಾವು ಮಲ್ಕೊಂಡ್ರಲ್ಲ, ನೀ ನಮ್ಮ ಬಂದ ರಾತ್ರಿ ಕಟ್ ಬಿಚ್ಕೊಂಡು ಬಂದು ನಮ್ಮ ಕೂದಲ ಕಟ್ ಮಾಡಕ ನಾವು ಮಲ್ಕೊಂಗೇ ಇಲ್ಲ. ಹೆಂಗೆ ಕಟ್ ಮಾಡ್ತಿದ್ದಿ ನಾನು ನೋಡ್ತೇನೆ. ಹೆಂಗೋ ನಮ್ಮ ಮನೆಯವರು ಬರ್ತಾರೋ, ಹಾಂ ನನ್ನ ಗಂಡನೂ ಬರ್ತಾನೋ. ಏನು ಮಾಡ್ತಿದ್ದಿ ಮಾಡು, ಹೆಂಗೆ ಕಟ್ ಮಾಡ್ತಿದ್ದಿ ಮಾಡು. ಹಾಂ, ಕಟ್ ಮಾಡಕ ನಿನಗೆ ದಮ್ಮು ಬೇಕಲ್ಲಿ ದಮ್ಮು. ಅದ್ರಾಗ ನಮ್ಮ ಮನೆ ಒಳಗೆ ಬಂದು ನನ್ನ ಕೂದಲ ನಮ್ಮ ಅತ್ತಿ ಕೂದಲ ಕಟ್ ಮಾಡ್ತಾನಂದ್ರೆ ನನ್ನ ಮಾಡಿದ್ರೆ ನಾನು ಒಪ್ಕೋತಾನೆ ಬಿಡು. ನಮ್ಮ ಅತ್ತಿಯು ಮಾಡ್ತಾನಂತೀಯಲ್ಲ, ನಿನ್ನ ಮೆಚ್ಚಲೇಬೇಕಾದದ್ದ ಬಿಡು. ಹೆಂಗೆ ಮಾಡ್ತಿದ್ದಿ ನಾನು ನೋಡ್ದೆ. ನಮ್ಮ ಅಕ್ಕ ನಮ್ಮ ಅತ್ತಿಗೆ ಒಂದಿಟ್ಟು ಹಿಂಗೆ ಇಳ್ ಬೆಡ್ ಮ್ಯಾಗಿಂದ ಹಿಂಗೆ ಸರದ್ರೆ ಸಾಕು ಸೌಂಡ್ ಬರ್ತತೆ. ಅಂತಾದ್ರಾಗ ನೀನು ಒಳಗೆ ಬಂದು ಅವ್ರ ಕೂದಲ ಕಟ್ ಮಾಡೋ ಮಟ್ಟ ಅವ್ರಿಗೆ ಕಬರ್ ಇರಂಗಿಲ್ಲ ಅನ್ಕೊಂಬಿಟ್ಟಿಯೇನ? ಹಾಂ, ನೋಡು ನೋಡೋನು ಹೆಂಗೆ ಮಾಡ್ತಿದ್ದಿ ಮಾಡು. ಹಾಂ, ನೀನು ಗಂಡಸಾಗಿದ್ರ ಮಾಡೇ ಮಾಡ್ತಿದ್ದಿ, ನೀನು ಗಂಡಸಲ್ಲ ಹೆಂಗಸಿ ಆಗಿದ್ರ ಹಂಗೆ ಇಲ್ಲಿಂದ ಓಡ್ ಹೋಗ್ತಿದ್ದಿ. ನೋಡೋನು ಮಾಡ್ತಿದ್ಯೋ ಹೆಂಗಸ ಹಂಗೆ ಓಡ್ ಹೋಗ್ತಿದೀಯೋ ಅಂತೇಳಿ. ರಾಜಿ, ಬಿಟ್ಟಂಗ ಬಿಟ್ಟಂಗ ಭಾಳ ಮಾತಾಡತ್ತಿದಿ. ಯಾಕೋ ಈಗ ನೆಲ್ಗಿ ಭಾಳ ಉದ್ದು ಬಿಡಾಕತ್ತಿದಿ. ನಿನಗ ಮೊದಲು ಒಂದು ಗತಿ ಕಾಣಿಸ್ಬೇಕ. ನನ್ನ ಹೆಂಡತಿ ನಿನ್ನ ನೀರಾಗ ಬಿಸಾಕಿದ್ರ ನಾನು ಸುಮ್ಮನೆ ಬಿಡಬೇಕಾಗಿತ್ತ. ಆದ್ರೆ ನಾನು ತಪ್ಪು ಮಾಡಿ ನಿನ್ನ ಬದುಕಿಸಿ ತಪ್ಪು ಮಾಡಿ ನಾನು. ಅದು ನಿನ್ನ ಈ ಹೊಲಸು ಬಾಯಿಗೆ ಬಾಯಿ ಹಚ್ಚಿ ನೀರು ತೆಗ್ದಿ ನಾನು. ಲ್ಯಾಕ್ತು ಈಗ ಅನ್ಸಾತತ್ ನನಗೆ. ಇದನ್ನ ಹೆಣ್ಣ ನಾನು ಕಾಪಾಡಬಾರ್ದಾಗಿತ್ತು. ಛೇ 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 ಛೇ, ಇದ್ರ ಬಾಯಿಗೆ ನಾನು ಬಾಯಿ ಹಚ್ಚಿನ ಪಿನಾಲ್ ಹಚ್ಚಿ ಗಸ ಗಸ ತೊಳ್ಕೊಬೇಕು ನಾನು. ಹಾ, ಇಲ್ಲ ಅಂದ್ರೆ ನನ್ನ ಬಾಯೆಲ್ಲ ನಾರ್ತತಿ. ಹೋಗಿ ಹೋಗಿ ಈ ಈ ಹೆಣ್ಣಿಗೆ ನಾನು ಬಾಯಿಗೆ ಬಾಯಿ ಹಚ್ಚಿ ಜೀವ ಕೊಟ್ನ್ಯಾ. ತೂ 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 ತೂ, ಯಾಕೆ ಹಿಂಗೆ ಮಾಡಿ ನಾನು, ಯಾಕೆ ಹಿಂಗೆ ಮಾಡಿ ನಾನು? ಅಯ್ಯೋ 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 ಅಯ್ಯೋ, ನಾನು ಹಿಂಗೆ ಮಾಡಬಾರ್ದಾಗಿತ್ತು, ನಾನು ಹಿಂಗೆ ಮಾಡಬಾರ್ದಾಗಿತ್ತು. ಇವಾಗ ಅನ್ಸಾಕತ್ತತ್ಲೆ ನನಗೆ ನನ್ನ ಹೆಂಡತಿ ಮಾಡಿದ್ದು ಖರೆ ಐತಿ. ನಾನು ನಿನ್ನ ಹಿಂದೆ ಬಿದ್ದ ನಾನು ನನ್ನ ಹೆಂಡತಿಗೆ ಮೋಸ ಮಾಡಿ ಅಂತ ಈಗ ಅನ್ಸತ್ತ ನನಗೆ. ಹಾಂ.